ಯಾರಿಗೂ ಗೋಚರಿಸೋದಿಲ್ಲ. ಅದಕ್ಕೆ ನಮಗೆಲ್ಲೂ ಕಾಣಿಸೋದು. ಎಲ್ಲಿ ಸೌಂದರ್ಯ ಇದೆಯೋ ಅಲ್ಲಿ ಮನ್ಮಥ ಇದ್ದಾನೆ. ಸೌಂದರ್ಯ ನೋಡಕ್ಕಾಗಲ್ಲ, ಮುಟ್ಟಕ್ಕಾಗಲ್ಲ. ಅನುಭವ ಪುರದ್ರೂಪಿಯಾದಂತಹ ಮಾನಿನಿಯರಿಗೆ ಅಧಿದೈವನಾದಂತಹ ಅಂತಹ ಶ್ರೇಷ್ಠನಾದಂತಹ ಮನ್ಮಥ ಎಲ್ಲರ ಮನಸ್ಸಲ್ಲಿ ಕೂತ್ಬಿಟ್ಟಿದ್ದಾನೆ. ಮನ್ಮಥ ಅಂದ್ರೆ ಆಸೆ, ಪಡಿಬೇಕು ಅನ್ನುವಂತಹ ಬಯಕೆ. ಆ ಬಯಕೆಯಲ್ಲಿ ಎಲ್ಲರೂ ಕೂತಿದ್ದಾರೆ, ಅಲ್ಲಿರುವಂತಹ ಸಭಿಕರೆಲ್ಲರೂ ಕೂಡ. ಕವಿ ವರ್ಣನೆ ಮಾಡ್ತಾರೆ, ಹೇಗಿದ್ದಾಳವಳು? ನಾರಿಯನು ಸಂಸಾರ ಸುಖ ಸಾಕಾರಿಯನು, ಜನನಯನ ಕಾರಾಗಾರಿಯನು, ಮುನಿಧೈರ್ಯ ಸರ್ವಸ್ವಾಪಹಾರಿಯನು, ಧೀರರಿಗೆ ಮಾರಂಕವನೋ, ವರಪಾರಿಕಾಂಕ್ಷಿಯ ಚಿತ್ತ ಚೌರ್ಯ ವಿಹಾರಿಯನು, ದ್ರೌಪದಿಯನೋ ಅಭಿವರ್ಣಿಸುವೊಡೆ, ದ್ರೌಪದಿಯನಭಿವರ್ಣಿಸುವಳಾನೋ ಎಂದ. ಸಂಸಾರ ಸುಖ ಸಾಕಾರಿಯಂತೆ ನಾರಿ ಇದ್ದಾಳಂತೆ. ಕಾಮಸೂತ್ರಕ್ಕೆ ಟಿಪ್ಪಣಿ ಬರೆದು ಹಾಕಿದ್ದಾರೆ. ಕಾಮನಿಗೆ ಸವಾಲು ಹಾಕುವಂತೆ ಇದ್ದಾಳೆ, ಗಂಡಸರನ್ನ ಎಳೆಯುವ ಶಕ್ತಿಯಂತೆ ಇದ್ದಾಳೆ. ಹತ್ತು ಜೊತೆ ಎತ್ತುಗಳಲ್ಲಿಲ್ಲದ ಒಂದು ಶಕ್ತಿ ಇವಳಲ್ಲಿದೆ. ಹೆಣ್ಣಿಗೆ ಒಂದು ಜಡೆಯಲ್ಲೇ ಅದೆಲ್ಲ ಇರುತ್ತೆ ಅಂತ ಹೇಳ್ತಾರೆ. ಉದ್ದ ಜಡೆ, ಆ ಜಡೆ ಇದ್ದಿದ್ದರಿಂದಲೇ ದುಶ್ಯಾಸನ ಎಳೆದಿದ್ದು, ಅವತ್ತಿಂದ ಬೀದಿ ಹೊಯ್ಕೊಂಡೇ ಓಡಾಡಿದ್ದು. ಹಿಮ್ಮಡಿಗೊಗುವ ಕುಂತಳದ ಬಲೆ ಅಂತ ಕುಮಾರವ್ಯಾಸ ವರ್ಣನೆ ಮಾಡ್ತಾರೆ. ಹಿಮ್ಮಡಿ ತನಕ ಉದ್ದ ಕೂದಲಿತ್ತಂತೆ. ಸೀತೆಗೂ ಹಾಗೆ ಇತ್ತು ಅಂತ ಹೇಳೋದು. ಅವಳು ಕೂದಲಲ್ಲೇ ನೇಣು ಹಾಕೋತೀನಿ ಅಂತಾನೆ ಹೊರಟಿದ್ಲಲ್ಲ ಸೀತೆನೂ ಕೂಡ. ಉದ್ದ ಕೂದಲಿದ್ರೆ ತುಂಬಾ ಕಷ್ಟ ಅಂತ ಇತ್ತು ರಾಮಾಯಣದಲ್ಲೂ mahabharata ದಲ್ಲೂ. ಅದಕ್ಕೆ ಇವತ್ತು ಇಲ್ಲ ಯಾರಿಗೂ ಅಷ್ಟು ಉದ್ದ ಕೂದಲಿರು ಇದ್ರೂ ಇಟ್ಕೊಳ್ಳಲ್ಲ. ಪರಿಮಳದ ಪುತ್ಥಳಿಯ ಹಾಗೆ ಇರುವವಳು. ಅನೇಕ ಮುನಿಗಳಿಗೆ ಒಳ್ಳೆ ಪ್ರಶ್ನೆ ಆಗ್ಬಿಟ್ಟಿದ್ದಾಳಂತವಳು. ಅವ್ರ ಧೈರ್ಯ ಎಲ್ಲ ಹೊರಟೋಗ್ಬಿಡ್ತಂತೆ ಮುನಿಗಳಿಗೆ. ಅಯ್ಯೋ ಛೇ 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 ಛೇ, ನಾವ್ಯಾಕೆ ಈಗಲೇ ಸನ್ಯಾಸಾಶ್ರಮ ತಗೊಂಡ್ಬಿಟ್ವಿ, ಇವ್ರು ಹುಟ್ಟುತ್ತಾರೆ ಇದ್ದಿದ್ರೆ ಬ್ರಹ್ಮಚಾರಿಗಳಾಗಿದ್ದು ಆಮೇಲೆ ಗೃಹಸ್ಥಾಶ್ರಮ ಬರ್ಬೋದಾಗಿತ್ತಲ್ಲ ಮದುವೆ ಮಾಡ್ಕೊಂಡ, ಎಂತ ಕೆಲಸ ಮಾಡ್ತೀವಿ ಅಂತ ಅವರೆಲ್ಲ ಬೇಜಾರು ಮಾಡ್ಕೊತಾ ಇದ್ದಾರಂತೆ. ಎಲ್ಲರಿಗೆ ಸವಾಲು ಹಾಕುವ ಹಾಗೆ, ಪ್ರಶ್ನೆ ಹಾಕುವ ಹಾಗೆ, ಎಲ್ಲರ ಮನಸ್ಸನ್ನು ಚಂಚಲವಾಗುವ ಹಾಗೆ droupadi ಇದ್ದಾಳೆ. ಅದನ್ನು ವರ್ಣನೆ ಮಾಡೋಕ್ಕೆ ನನಗೆ ಪದಗಳೇ ಇಲ್ಲ ಅಂತ ನಾರಾಯಣಪ್ಪ ಹೇಳ್ಕೊತಾ ಇದ್ದಾರೆ.
ಮತ್ತೇನು ಅವಳು ಹೇಗಿದ್ದಾಳೆ? ನಳಿನ ಮುಖಿಯರ ಸಕಲ ಸೃಷ್ಟಿಯ ಕಳಸವಿದು, ಸೌಂದರ್ಯ ವಸನದ ವಿಲಸವಿದು, ರತಿರಮಣ ವೈಭವ ರತ್ನಕೋಶವಿದು, ಲಲನೆಯರ ಸೀಮಂತಮಣಿಯೇ. ಜಗದೊಳಗೆ ಚೆಲುವಿನ ಕಣಿ, ತಪೋಧನ ಕಳವರಿಗೆ ಕಣಿ ಎನಲೋ, ಮೆರೆದುದು ರೂಪವಂಗನೆಯ. ರೂಪ ಲಾವಣ್ಯದ ಜಂಗಮದ ರೂಪದಂತೆ ಆಕೆ ಇದ್ದಾಳೆ. ಬಿದಿಗೆಯ ಚಂದಿರನ ಬೆಳದಿಂಗಳಿನಂತೆ ಅವಳ ಥಳಥಳತ್ಕಾರದ ಮುಖ ಕಾಣಿಸ್ತಾ ಇದೆ. ಗಂಡಾಗಿ ಹುಟ್ಟಿದ್ದಕ್ಕೆ ಸಾರ್ಥಕ ಅನ್ಕೊಂಡ್ರಂತೆ ಎಲ್ಲರೂ. ನೋಡಿದ್ವಲ್ಲ, ನೋಡಕ್ಕಾರು ಸಿಕ್ತಲ್ಲ ಅವನ ಆಪರ್ಚುನಿಟಿ, ಅವಕಾಶ. ಅವನ ಆಹ್ವಾನ ಕೊಡದಿದ್ರೆ ಬರೋಕ್ಕಾಗ್ತಿರ್ಲಿಲ್ಲ. ದ್ರುಪದ ಮಹಾರಾಜ ಒಳ್ಳೆ ಕೆಲಸ ಮಾಡಿದ, ಎಲ್ಲರೂ ಕರೆದಿದ್ದಾರೆ, ನೋಡಕ್ಕಾರು ಬಂದಿದ್ದೀವಿ ಅಂತ ಸಂತೋಷ ಪಡ್ತಾ ಇದ್ದಾರೆ. ಇಂತಹ ಹುಡುಗಿನ ಕೈ ಹಿಡಿದ್ರೆ ಇನ್ನೆಷ್ಟು ಸಾರ್ಥಕ ಆಗ್ಬೋದು. ರಸಿಕರನ್ನ ಆಹ್ವಾನಿಸುವಂತಹ, ಮನೋಗ್ಲಾನಿಯನ್ನೆಲ್ಲ ದೂರಾಗಿಸುವಂತಹ, ಪುನಃ ಪುನಃ ನೋಡುವ ಬಯಕೆಯನ್ನು ತರಿಸುವಂತಹ ಮನಮೋಹಕ ರೂಪ ದ್ರೌಪದಿಯದು. ಇಂಥವಳನ್ನು ಲಲನೆಯರ ಸೀಮಂತ ಮಣಿ, ಕಿರೀಟಪ್ರಾಯಳು ಸ್ತ್ರೀ ಜಾತಿಗೆನೆ, ಎಲ್ಲ ಸೃಷ್ಟಿಗೆ ಆ ಬ್ರಹ್ಮ ಸೃಷ್ಟಿ ಮಾಡತ್ತಲ್ಲ, ಆ ಸೃಷ್ಟಿಗೆ ಕಳಸ ಇದ್ದ ಹಾಗೆ ಇವಳು ದ್ರೌಪದಾದೇವಿ. ತಿಲೋತ್ತಮೇನೆ ಹಾಗೆ ಸೃಷ್ಟಿ ಮಾಡಿದ್ದು ಬ್ರಹ್ಮ. ಅದು ಬೇರೆ ಒಂದು ಉದ್ದೇಶದಿಂದ ಬ್ರಹ್ಮ ಸೃಷ್ಟಿ ಮಾಡ್ತಾನೆ. ಸರಸ್ವತಿಯನ್ನು ಸೃಷ್ಟಿ ಮಾಡಿದ ಬ್ರಹ್ಮನೇನೆ. ಅದು ಎಷ್ಟರ ಮಟ್ಟಿಗೆ ಅವ್ರು ಆಗ್ಬಿಡ್ತು ಅಂದ್ರೆ ಆ ಸರಸ್ವತಿನ ಯಾರ್ಯಾರು ಕೊಡಬಾರ್ದು ಅಂತ ಅವನೇ ಬಂದು ಮಾಡ್ಕೊಂಡ್ಬಿಡ್ತಾನೆ. ಅಷ್ಟು ಚೆನ್ನಾಗಿದ್ದು ಸರಸ್ವತಿ ಅಂತ. ಹಾಗೆ ವೈಭವದ ರತ್ನ ಕೋಶದಂತೆ ಇದ್ದಂತಹ ಅವಳನ್ನ ರೂಪ ಮೆರೆದ ಮೆರಿಸ್ತಾ ಇದೆ. ಅಂತಹ ರೂಪ ರೂಪರ್ಷಿಯಾದಂತಹ ಅವಳನ್ನ ಎಲ್ಲರೂ ನೋಡ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಅಡಿಯಿಂದ ಮುಡಿಯವರೆಗೆ ಪ್ರತಿಯೊಂದು ಅಂಗಾಂಗಗಳನ್ನ ನೋಡ್ತಾರಂತೆ. ಒಂದೊಂದು ಅಂಗದಲ್ಲಿ ಒಂದೊಂದು ಸೌಂದರ್ಯ ಇದೆ. ಏನೇನಿದೆ ಕವಿ ಹೇಳ್ತಾ ಇದ್ದಾನೆ. ಹೊಳೆವ ಕಂಗಳ ಬೆಳಗಿನಲ್ಲಿ ಕತ್ತರಿಸಿದವು ಕಾಮುಕರ ಮುಖ, ತರುವಳೆಯ ಕಾಂತಿಯ ತಂಪಿನಲ್ಲಿ ಬಾಳಿದವು ಬುದ್ಧಿಗಳು. ಲಲಿತ ವಿಭ್ರಮದಿಂದ ಅಹಂಕೃತಿ ಶಿಲೆಗಳು ಒಡೆದವು, ಮೋಹನದ ಹೊಯ್ಲೊಳಗೆ ಹೊಳೆದು ಅಡಗಿದವು ಚಿತ್ತ ಮಹಾಮಹೀಶ್ವರರ.
ಜನರನ್ನ ದ್ರೌಪದಿಯ ಕಣ್ಣುಗಳು ಆಕರ್ಷಿಸ್ತಾ ಇದ್ವು. ಆ ಕಣ್ಣುಗಳು ಕಿವಿಗಳನ್ನ ಪ್ರೀತಿಸ್ತಾ ಇದ್ವಂತೆ. ಕಣ್ಣು ತೊಡೆದಿರ್ಬೇಕಂತ ಯಕ್ಷಗಾನದಲ್ಲಿ ಇಲ್ಲಿ ತನಕ ಬರೀತಾರೆ, ಅಲ್ಲಿ ಮುಟ್ಟಬೇಕು ಅಂತ. ಆ ಕಣ್ಣುಗಳು ಕಿವಿಗಳನ್ನ ಪ್ರೀತಿಸ್ತಾ ಇದ್ವು. ವೃಷಸೇನ ಅಂದ್ರೆ ಹುಬ್ಬುಗಳ ನಡುವಿನ ಭಾಗ ಇದು. ಆ ಕಡೆಗೆ ಕಣ್ಣಿನ ದೃಷ್ಟಿ ಇರಲಿಲ್ಲ. ಈ ಕಡೆ ನೋಡ್ತಾರೆ, ಆ ಕಡೆಗೆ ನೋಡ್ಬೇಕು. ಅವರು ದೊಡ್ಡ ಮಾಡ್ಕೊಂಡಿದ್ದಾರೆ ಕಣ್ಣು ಅನ್ನೋದಕ್ಕೆ ಇಷ್ಟೆಲ್ಲ ಬರೀತಾನೆ ಕವಿ. ಅಗ್ಲಕ್ಕೆ ಕಣ್ಬಿಟ್ಬಿಟ್ಟು ಅವಳು ನೋಡ್ತಾ ಇದ್ದಾರಂತೆ, ನೋಡ್ತಾ ಇದ್ದಾರಂತೆ. ನಕ್ಷತ್ರಗಳ ಮಧ್ಯೆ ಇರುವಂತ ಚಂದ್ರನಿಗೆ ಪ್ರಿಯ ಕುಮುದದಂತೆ ಅವಳು ಕಾಣಿಸ್ತಾ ಇದ್ದಳು. ಕುಮುದ ರಾತ್ರಿ ಅರಳದು, ನೈದಿಲೆ. ಬೆಳಗ್ಗೆ ಹೊತ್ತು ಅರಳೋದು ಕಮಲ, ಸೂರ್ಯನ ಬೆಳಕಿಗೆ ಅರಳತ್ತೆ. ಚಂದ್ರನ ಬೆಳದಿಂಗಳಲ್ಲಿ ಅರಳುವಂಥದ್ದು ಕುಮುದ. ಅದು ದೇವನೂರಿನ ಕೆರೆಯಲ್ಲಿ ಈಗಲೂ ಇದೆ ಅಂತ ಹೇಳ್ತಾರೆ. ಲಕ್ಷ್ಮೀಶ ಬಹಳ ವರ್ಣನೆ ಮಾಡ್ತಾನೆ ಜೈಮಿನಿ ಭಾರತದಲ್ಲಿ. ಆ ಕೆರೆಯಲ್ಲಿ ಅಷ್ಟೊಂದು ಕಮಲ ಅರಳ್ತಾ ಇತ್ತು ಅಂತ ವರ್ಣನೆ ಮಾಡ್ತಾನೆ. ನೋಡಿ ಬರೆದಿರುವಂತಹ ಕಾವ್ಯ ಅದು. ಈಗಲೂ ಅಲ್ಲಿ ರಾತ್ರಿ ಹೊತ್ತು ನೈದಿಲೆ ಅರಳತ್ತಂತೆ, ಇದೆಯಂತೆ ಗಿಡಗಳು. ನಾವು ರಾತ್ರಿ ಹೊತ್ತು ಹೋಗ್ಬೇಕಷ್ಟೆ ಕೆರೆ ಹತ್ರಕ್ಕೆ, ಅವಾಗ ನೋಡ್ಬೋದು. ಈ ರಾತ್ರಿ ಹೊತ್ತು ಬ್ರಹ್ಮ ಬ್ರಹ್ಮಕಮಲ ಅರಳತ್ತಲ್ಲ, ಹನ್ನೆರಡು ಗಂಟೆ ಆದ್ಮೇಲೆ ಅರಳತ್ತೆ. ಆ ಬೆಳಗ್ಗೆ ಹೊತ್ತು ಮುದು ಮುದುರ್ಕೊಂಡ್ಬಿಡತ್ತೆ ಅದು. ರಾತ್ರಿ ಎದ್ದೇ ನೋಡ್ಬೇಕದನ್ನು, ಎದ್ದೇ ನೋಡ್ಬೇಕು. ಏನ್ ಚೆನ್ನಾಗಿರುತ್ತೆ, ಸೊಗಸಾಗಿರುತ್ತೆ, ಒಂಥರ ತುಂಬ ಮೆದುವಾದ ಮೃದುವಾದಂತಹ ಸುವಾಸನೆ ಇದೆ ಅದರೊಳಗಡೆ. ಅದು ಯಾಕೆ ಬ್ರಹ್ಮಂಗೆ ಪೂಜೆ ಇಲ್ವಲ್ಲ, ಅದಕ್ಕೆ ಅದು ಅರ್ಧರಾತ್ರಿ ಅರಳತ್ತೆ ಅಂತ ಕಾಣಿಸುತ್ತೆ. ಕಲಿಯುಗದ ಬ್ರಹ್ಮನ ಪೂಜೆ ಇಲ್ವಲ್ಲ, ಈಗ ಬ್ರಹ್ಮನ ದೇವಸ್ಥಾನಗಳೇ ಇಲ್ಲ. ಅಪರೂಪಕ್ಕೆ ಎಲ್ಲೆಲ್ಲ ಒಂದಿದೆ. ಗದಗಲ್ಲಿದೆ ಬ್ರಹ್ಮನ ಬ್ರಹ್ಮನ ದೇವಸ್ಥಾನ. ನಾನೇ ಹೋಗಿದ್ದೆ ಗದಗ ಬ್ರಹ್ಮನ ಇದೆ, ತ್ರಿಕೂಟೇಶ್ವರ ಅಂತ ಹೇಳಿ ಎಲ್ಲ ದೇವರು ಇದೆ ಅಲ್ಲಿ. ಕಡಿಮೆ ಇವಾಗ ಪೂಜೆ. ಅದು ಶ್ರೀನಿವಾಸನ ಕಲ್ಯಾಣ ಹೊತ್ತಲ್ಲಿ ಬಂದಿರೋ ಶಾಪ ಅದಷ್ಟೇ. ಹಾಗಾಗಿ ಬ್ರಹ್ಮ ಇದೆ ನಾವಿದೀವ, ಎಲ್ಲ ಸೃಷ್ಟಿ ಅವನ ಕೈಲೇ ಆಗ್ತಾ ಇರೋದು. ಹಾಗೆ ನಕ್ಷತ್ರಗಳ ಮಧ್ಯೆ ಚಂದ್ರಕಿ ಮಾಮ ಇದ್ದ ಇದ್ದಾಳಂತೆ ಅವಳು. ಆ ಹೆಂಗಸರಿದಾರಲ್ಲ ಅಷ್ಟೊಂದು ಒಂದು ಲಕ್ಷ ಜನ, ಅದ್ರ ಮಧ್ಯೆ ಅವಳು ಚಂದ್ರ ಥರ ಕಾಣ್ತಾರೆ. ಅವರೆಲ್ಲ ನಕ್ಷತ್ರ ಪಿಡಿ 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 ಅಂತಿರ್ತಾರೆ. ಇವಳು ಥಳಥಳ ಅಂತ ಹೊಳಿತಾ ಇದ್ದಾಳೆ ಬೆಳದಿಂಗಳ ಹಾಗೆ ಎಲ್ಲರಿಗೆ ನಗು ನಗುಮುಖದಿಂದ ಅವಳು ಎಲ್ಲರನ್ನ ನೋಡ್ತಾ ಇದ್ದಾಳೆ. ಅಂತಹ ಕಾಂತಿಯ ತಪ್ಪಿದಲ್ಲಿ ಏನೆಲ್ಲ ಆಯ್ತಪ್ಪ. ಕಾಮುಕರ ಮುಖ ಕತ್ತರಿಸಿತು. ಕಣ್ಗಲ್ಲಿಟ್ಬಿಡ್ತಂತೆ ಅವಳು ನೋಡಿದ ತಕ್ಷಣ. ಅವಳನ್ನೇ ನೋಡ್ತಾ ಇದ್ದಾರೆ, ನೋಡಿ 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 ಕಣ್ಣು ಸೋತ್ ಹೋಗಿ ಕಣ್ಣು ಮುಚ್ಕೋಬೇಕು ಹಂಗಾಗೋಗ್ಬಿಟ್ಟು ಅವ್ರಿಗೆಲ್ಲ. ಕೆಲವರಿಗೆ ಅಯ್ಯೋ ಇಷ್ಟು ಚೆನ್ನಾಗಿರೋ ಹುಡುಗಿನ ನಮ್ಗೆ ನೋಡಕ್ಕೂ ಸೌಭಾಗ್ಯ ಇಲ್ಲ ಅಂತ ಮಾಡಿ ಬಸರೋಯ್ತು ಅಂತ ನೋಡೋದೇ ಬೇಡ ಅನ್ನಿಸ್ಬಿಡ್ತಂತೆ ಅವರಿಗೆ. ಕೆಲವರಿಗೆ ಬುದ್ಧಿ ಭ್ರಮಣೆ ಆಗೋಯ್ತು.
ಸೌಂದರ್ಯ ಅಂದ್ರೆ ಇಷ್ಟು ಮಟ್ಟಿಗೂ ಇರುತ್ತೆ ಪ್ರಪಂಚದಲ್ಲಿ. ಆ ಈಗ ಬ್ರಹ್ಮ ಸೃಷ್ಟಿ ಮಾಡಿದಾನಲ್ಲ ಅಂತ ಹೇಳಿ ಬ್ರಹ್ಮನೇ ಬೈ, ಇಷ್ಟೊಂದು ಚೆನ್ನಾಗಿ ಸೃಷ್ಟಿ ಮಾಡಿದೆಯಲ್ಲ, ನಾವು ಮದುವೆ ಮಾಡ್ಕೊಂಡು ಮಕ್ಕಳಾಗೋದು ಬರೀ ಮಕ್ಕಳಾಗಿ ಹೋಗಿದ್ದಾರೆ, ಈಗ ನಾವು ನೋಡುವಂಥ ಒಂದು ದೌರ್ಭಾಗ್ಯ ಬಂತಲ್ಲ ನಮಗೆ. ಇಂಥ ಸೃಷ್ಟಿ ಇದ್ರಿಂದಲೇ ನಾವು ನೋಡಿದ್ದಕ್ಕೆ ಬುದ್ಧಿ ಭ್ರಮಣೆ ಆಗಿರೋದು. ಹೀಗಂತ ಅವರೆಲ್ಲರೂ ಗೊತ್ತಿದ್ದಾರೆ. ಹೀಗೆ ಅನೇಕ ಮಹಾರಾಜರಿಗೆ ಏನೆಲ್ಲ ಆಯ್ತು ಅಂತ ಹೇಳಿ ಅವಳ ಚೆಲುವನ್ನ ಹೊಗಳುವಂತಹ ಒಂದು ಸಂಭ್ರಮದಲ್ಲಿ ಕವಿ ಬರೀತಾರೆ. ಚೆಲುವಿಕೆಯ ಚೈತನ್ಯವೋ ಪರಿಮಳದ ಪುತ್ಥಳಿಯೋ ಲತಾಂಗಿಯ ಸುಳಿವೋ ಲಾವಣ್ಯೈಕರಸ ಸಾಕಾರ ವಿಭ್ರಮವೋ ಲಲಿತ ಶೃಂಗಾರಾಬ್ಧಿ ಮಥನೋಚ್ಚರಿತ ಸುದೆಯೋ ಸಾಧಕರಿಗೆ ಸಾಧಕರಿಗಿದು ಫಲಿಸಿದನೆ ಕೃತಕೃತ್ಯರವರು ಎಂದುದು ಸುರಸ್ತೋಮ. ಆ ವರ್ಣನೆಯನ್ನು ಮಾಡೋದಕ್ಕೆ ಪದಗಳು ಸಾಲಲ್ಲ ಅಂತ ಇಷ್ಟೊಂದು ಪದ ಬರೀತಾರೆ ನಮ್ಮ ಅಮ್ಮ. ಹೇಳುತ್ತಲ್ಲ, ಒಂದು ನಲ್ವತ್ತೈವತ್ತು ಪದ್ಯ ಬೇಕು. ಚೆಲುವು ಒಂದು ಮೂರ್ತಿ ರೂಪವಾಗಿ ಓಡಾಡ್ತಾ ಇದೆಯೇನೋ ಅನ್ನುವ ಕಾಣಿಸ್ತಾ ಇದೆ ಅಂತೆ. ಪರಿಮಳವನ್ನ ಒಂದು ಬೊಂಬೆ ಮಾಡಿಟ್ರೆ ಹೇಗಿರುತ್ತೋ ಸೆಂಟಿಂದು.